ದಸರಾ ಹಬ್ಬಕ್ಕೆ ರಜೆ ನೀಡಿದ ಹಿನ್ನೆಲೆ ಶಾಲೆಗಳ ಮುಂದೆಯೇ ಪ್ರತಿಭಟನೆ ನಡೆದ ಘಟನೆ ಗದಗನ ಬೆಟಗೇರಿಯ ಲೊಯೊಲಾ ಹಾಗೂ ಸೈಂಟ್ ಜಾನ್ಸ್ ಶಾಲೆ ಎದುರು ನಡೆದಿದೆ. ಶ್ರೀರಾಮ ಸೇನೆ ಕಾರ್ಯಕರ್ತರಿಂದ ಪ್ರತಿಭಟನೆ ನಡೆದಿದ್ದು, ದಸರಾ ಹಬ್ಬಕ್ಕೆ ರಜೆ ನೀಡುವಂತೆ ಒತ್ತಾಯಿಸಲಾಗಿದೆ. ಈ ವೇಳೆ ಪ್ರತಿಭಟನಾಕಾರರು ಹಾಗೂ ಶಾಲಾ ಆಡಳಿತ ಮಂಡಳಿ ನಡುವೆ ವಾಗ್ವಾದ ನಡೆದಿದೆ. ಹಿಂದೂ ಹಬ್ಬ ಹಾಗೂ ನಾಡ ಹಬ್ಬ ದಸರಾಗೆ ರಜೆ ನೀಡೋದಿಲ್ಲ, ಆದರೆ ಕ್ರಿಶ್ಚಿಯನ್ ಸಂಬಂಧಿಸಿದ ಹಬ್ಬಗಳಿಗೆ ಯಾಕೆ ರಜೆ ಕೊಡ್ತೀರಿ ಅಂತ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಶ್ರೀರಾಮ ಸೇನೆ ಹೋರಾಟಕ್ಕೆ, ಶ್ರೀರಾಮ ಸೇನೆ ಹೋರಾಟಕ್ಕೆ, ಹಿಂದೂ ಹಬ್ಬಗಳನ್ನು ಹತ್ತಿಕ್ಕುತ್ತಿರುವ ಕಾನ್ವೆಂಟ್ ಸ್ಕೂಲ್ಗಳಿಗೆ, ಹಿಂದೂ ಹಬ್ಬಗಳನ್ನು ಹತ್ತಿಕ್ಕುತ್ತಿರುವ ಧಾರವಾಡ ಕಮಿಷನರ್, ಹಿಂದೂ ಹಬ್ಬಗಳನ್ನು ಹತ್ತಿಕ್ಕುತ್ತಿರುವ ಧಾರವಾಡ ಕಮಿಷನರ್ ಶಿಕ್ಷಣಾಧಿಕಾರಿಗಳಿಗೆ.
ಸರ್ಕಾರವೇ ದಸರಾ ಹಬ್ಬಕ್ಕೆ ರಜೆ ನೀಡುತ್ತೆ ಅಂದ್ಮೇಲೆ ನೀವು ಯಾಕೆ ರಜೆ ಕೊಡ್ತಿಲ್ಲ ಅಂತ ಕಿಡಿಕಾರಿದ್ದಾರೆ. ಈ ವೇಳೆ ಸ್ಥಳಕ್ಕೆ ಆಗಮಿಸಿದ ಗದಗ ಶಹರ ಕ್ಷೇತ್ರ ಶಿಕ್ಷಣಾಧಿಕಾರಿ ರವೀಂದ್ರ ಶೆಟ್ಟಪ್ಪನವರ್ ಅವರನ್ನ ಶ್ರೀರಾಮ ಸೇನೆ ಕಾರ್ಯಕರ್ತರು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಎಲ್ಲ ಹುಡುಗರು ಸದಾ ಸದಾ ಒಂದ್ ಹೇಳ್ತೀನಿ, ಇವರಿಗೆ ನೋಡಿ, ಸ್ಕೂಲಿಗೆ ಪಾಲಕರಿಗೆ ಕಾಲ್ ಮಾಡಿಸ್ರಿ, ಇಲ್ಲಾಂದ್ರೆ ಗ್ರೂಪ್ ಮೆಸೇಜ್ ಹಾಕ್ರಿ, ಬಂದು ಕರ್ಕೊಂಡು ಹೋಗಂತೇಳಿ. ಇವರು ಏನಿದೆ ಇದು ಮಾಡಕ್ಕೆ ಇದು ಸ್ಕೂಲ್ ಗುರು ಬಸವ ಬಾಲ ವಿನಾಯಕ ಸೆಂಟ್ರಲ್ ಸ್ಕೂಲ್ 7 ಸ್ಕೂಲ್ ಅದಾವು. ಇದು ಮುಂದಿನ ಸಲನೂ ಹೋಗಬಾರ್ದು. ನಾವು ಮುಂದಿನ ಸಲನೂ DDPI ಮನವಿ ಕೊಡ್ತೀವಿ. ಇದು ಪ್ರತಿ ಸಲನೂ ಈ ರೀತಿ ಅದಕ್ಕೂ ನೀವು
ಎಲ್ಲಾ ಸ್ಕೂಲ್ ಒಳಗ ಎಷ್ಟು ಸ್ಕೂಲ್ ಅದಾವ ಅಷ್ಟು ಸ್ಕೂಲ್ ಒಳಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕಿಲ್ಲ, ಫೋಟೋ ಹಾಕಿಲ್ಲ.
ಸರ್ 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 ಈ ಸದ್ಯ ಸರ್ ವರ್ಷ ತನ ಹೇಳಲ್ಲ ಸರ್, ತಮಗ ಮಾಹಿತಿ ಇಲ್ಲ ಸರ್.
ನೋಡ್ರಿ, ಫೋಟೋ ನೋಡ್ರಿ.
ಕಚೇರಿ ಒಳಗೆ ಆದೇಶ ಐತಿ, ನಾವು ನೋಡ್ಬೇಕು.
ಸರ್ sir sir
ತಾವು ವಿಸಿಟ್ ಕೊಟ್ಟಿಲ್ಲ sir, ಇಲ್ಲಿ ಮತ್ ಕೊಟ್ಟಿಲ್ಲ ಅಂದ್ರೆ ಅಂಬೇಡ್ಕರ್ ಫೋಟೋ ಇಲ್ಲ ಅಂದ್ರೆ ಯಾಕೆ ಆದೇಶ ಮಾಡಿಲ್ಲ?
sir sir.
ಅಲ್ಲದೆ ಕ್ರಿಶ್ಚಿಯನ್ ಶಾಲೆಗಳಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಅಂಬೇಡ್ಕರ್, ಬಸವಣ್ಣ, ಕನಕದಾಸರು ದಾರ್ಶನಿಕ ಫೋಟೋ ಬಳಸುತ್ತಿಲ್ಲ ಅಂತ ಸಿಡಿಮಿಡಿಗೊಳ್ತಿದ್ದಂತೆ ಕೊನೆಗೂ ಶಿಕ್ಷಣಾಧಿಕಾರಿಗಳೇ ಈ ಎರಡು ಶಾಲೆಗಳಿಗೂ ರಜೆ ಘೋಷಣೆ ಮಾಡಿದ್ದಾರೆ.
ಕ್ರಿಶ್ಚಿಯನ್ ಸಂಸ್ಥೆಗಳವರು ತಮ್ಗ ಇದ್ರ ಪ್ರಕಾರ ನಮಗೆ ಮನವಿ ಕೊಟ್ಟಿರ್ತಾರ. ನಾವು ಮೇಲಾಧಿಕಾರಿಗಳಿಗೆ ಮನವಿ ಕಳಿಸ್ತೇವೆ. ಮನವಿ ಅವರು ನಮ್ಗೆ ಈ ಒಂದು ರಜೆದೊಳಗೆ ನಾವು ಇಷ್ಟು ದಿನ ನಡೆಸ್ತೇವೆ ಶಾಲೆಗಳನ್ನ ಅಂತೇಳಿ, ಅದಕ್ಕೆ ಅವರಿಗೆ ಸರ್ಕಾರದಾಗ ಅವಕಾಶ ಇರೋದಕ್ಕೆ ನಾವು ಕೊಟ್ಟಿರ್ತೇವೆ.
ಏನಂತ ಮನವಿ ಕೊಟ್ರಿ ಸರ್?
ಅದನ್ನ ಇನ್ನೊಮ್ಮೆ ನಾವು ಪರಿಶೀಲನೆ ಮಾಡಿ ಅಂಥ ಶಾಲೆಗಳ ನೆರವನ್ನ ಇವ್ರ ಮನವಿ ಪ್ರಕಾರ ನಾವು ಅವ್ರಿಗೆ ಮಾರ್ಗದರ್ಶನವನ್ನು ಕೊಡ್ತೇವೆ. ನೋಡಿ ಸರ್, ಈಗ ದಸರಾ ಹಬ್ಬಕ್ಕಾಗಿನ ನಾವು ರಜೆ ಕೊಟ್ಟಿರ್ತೀವಿ. ಆದ್ರೂ ಆಗ ಕೆಲವೊಂದಿಷ್ಟು ಸಂಸ್ಥೆಗಳವರು ಅನುಮತಿ ತಗೊಂಡಿರ್ತಾರ. ಆ ಅನುಮತಿ ನಾವು ಅವರು ಪರಿಶೀಲನೆ ಮಾಡಿ ಸರ್ಕಾರದ ಆದೇಶದ ಪ್ರಕಾರ ಅವ್ರಿಗೆ ಅವಕಾಶ ಕೊಡ್ತೀವಿ.
ಮತ್ತೆ ಯಾಕೆ ರಜೆ ಘೋಷಣೆ ಕೊಟ್ರಿ?
ಅವರಿಗೆ ಮತ್ತೆ ಈಗ ನಾವು ಬಂದ ಸಂಘಟನೆ ಅವರು ಮಾಡಿರೋದ್ರಿಂದ ಈಗ ನಾವು ತಾತ್ಕಾಲಿಕವಾಗಿ ಅವ್ರಿಗೆ ಹೇಳಿವಿ, ಇದನ್ನ ಮೇಲಾಧಿಕಾರಿಗಳ ಗಮನಕ್ಕೆ ತರ್ತೇನೆ. ಗಮನಕ್ಕೆ ತಂದು ನಮ್ಮ ಮೇಲಾಧಿಕಾರಿಗಳು ಯಾವ ರೀತಿ ಡಿಸಿಷನ್ ತಗೋತಾರೆ ಅದನ್ನ ನಾವು ಫಾಲೋ.
ಸರ್, ಈಗ ಕ್ರಿಶ್ಚಿಯನ್ ಸಂಬಂಧಪಟ್ಟಂತ ಶಾಲೆಗಳಲ್ಲಿ ಈಗ ಬಸವಣ್ಣವ್ರ ಫೋಟೋ ಆಗ್ಲಿ, ಅಂಬೇಡ್ಕರ್ ಫೋಟೋ ಆಗ್ಲಿ, ಈ ತರದ್ದು ಯಾವುದೇ ಫೋಟೋಗಳನ್ನ ಇಲ್ಲ.
ಸರ್, ಸುತ್ತೋಲೆಯನ್ನ ಎಲ್ಲಾ ಶಾಲೆಗಳಿಗೆ ನಾವು ಕಳಿಸಿರ್ತೀವಿ. ಆಮೇಲೆ ನಾವು ಪ್ರತಿ ಸಲ ಅವರು ಆ ಹಬ್ಬಗಳನ್ನು ಆಚರಿಸೋ ಸಮಯದಲ್ಲಿ ಅವ್ರ ಫೋಟೋ ಹಾಕಿ ಹೇಳ್ತೀವಿ.
ನೋಟಿಸ್ ಕೊಡ್ತೀರಿ ಸರ್?
ನಾನು ನಮ್ಮ ರಾಷ್ಟ್ರ ನಾಯಕರ ಫೋಟೋ, ಉದಾಹರಣೆಗಾಗಿ ಅಂಬೇಡ್ಕರ್ ಅವರ ಫೋಟೋ ಮತ್ತು ಗಾಂಧೀಜಿಯವರ ಫೋಟೋ ಎಲ್ಲ ಮತ್ತು ಸ್ವಾತಂತ್ರ್ಯ ಹೋರಾಟ ಮಾಡಿದಂಥ ಎಲ್ಲ ಮಹನೀಯರ ಫೋಟೋನ ತಮ್ಮ ಕಚೇರಿ ಒಳಗ ಕಡ್ಡಾಯವಾಗಿ ಅಳವಡಿಸ್ಕೋಬೇಕು. ಈಗ ಆಲ್ರೆಡಿ ಸುತ್ತೋಲೆ ಇದೆ, ಅದಂಥವನ್ನ ಇಲ್ಲದ್ವನ್ನ ಪರಿಶೀಲನೆ ಮಾಡಿ ಅವರಿಗೆ ನಾವು ನೋಟಿಸ್ ಕೊಟ್ಟು ಅಳವಡಿಸ್ ಸರ್, ಅದನ್ನ ಇದು ನಮ್ಗೇನು ಸ್ವಾತಂತ್ರ್ಯ ಹೋರಾಟಗಾರ ಯಾರಿದಾರ ಅವರೆಲ್ಲರಿಗೂ ಕಡ್ಡಾಯವಾಗಿ ಫೋಟೋ ಇಡಬೇಕು.
ಅದೇ ನೋಟಿಸ್ ಕೊಡ್ತೀರಿ ಸರ್?
ಆಗದೇ ಇದ್ದಾಗ ನಿಮ್ಮ ಮುಂದೆ ನಾವು ಮುಂದೆ ಲೀಗಲಿ ಆಕ್ಷನ್ ತಗೊಂತೇವೆ ಅಂತ ಹಾಕ್ತೀವಿ.
ಇಲ್ಲೇ ಕ್ರಿಶ್ಚಿಯನ್ ಸ್ಕೂಲ್ಗಳು ಲೈಲಾ ಕಾನ್ವೆಂಟ್ ಹಾಗೂ ಜೇಂಟ್ಸೋನು ಮತ್ತು ಬಾಲ ವಿನಾಯಕ ಬಸವ ಸ್ಕೂಲು 7-8 ಶಾಲೆಗಳಿಗೆ ಪರ್ಮಿಷನ್ ಕೊಟ್ಟು ಇಲ್ಲಿಯ ಹಬ್ಬಗಳಿಗೆ, ಹಿಂದೂ ಹಬ್ಬಗಳನ್ನು ಹತ್ತಿಕ್ಕುತ್ತಾ ಇದ್ದಾರೆ. ಈ ಕೂಡಲೇ ಬಂದ್ ನಾವು ಈಗಾಗಲೇ DDP ಅವರುಗಳಿಗೆ ಮುಂಚಿತವಾಗಿ ಮನವಿ ಕೊಟ್ಟಿದ್ವಿ, ಬಂದ್ ಮಾಡಂತಂದು ಹೇಳಿದ್ವಿ. ಈ ಮೂಲಕ ಅವರು ಯಾವುದೇ ಕ್ರಮ ತೆಗೆದುಕೊಳ್ಳೋಕೆ ಪತ್ರಿಕಾ ಮುಖಾಂತರ DDPIಗೆ ಧಿಕ್ಕಾರ ಹೇಳ್ತಾ ಇದ್ದೀವಿ. ನಾವು ಈ ಸರ್ಕಾರಿ ಆದೇಶ ಇದ್ದರೂ ಕೂಡ DDP ಅವರು ಈ ಶಾಲೆ ಇಲ್ಲಿ ಸ್ಕೂಲ್ಗೆ ಎಕ್ಸಾಮ್ ನಡೆಸಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಕ್ರಿಸ್ಮಸ್ ಇದ್ದಾಗ ಅವರಿಗೆ 15 ದಿನ ತಿಂಗಳಗಟ್ಟಲೆ ರಜೆ ಕೊಡ್ತಾರೆ. ಹಿಂದೂ ಹಬ್ಬಗಳು ನಾಡು ಹಬ್ಬ ಅಂತ ಘೋಷಣೆ ಮಾಡಿದಾಗ ಆವಾಗ ರಜೆ ಕೊಡಂಗಿಲ್ಲ. ಇದನ್ನು ನಾವು ಶ್ರೀರಾಮ ಸೇನೆ ವತಿಯಿಂದ ಉಗ್ರವಾಗಿ ವಿರೋಧಿಸ್ತಾ ಇದ್ದೇವೆ. ಇದಕ್ಕೆ ದಲಿತ ಮಿತ್ರಗೆ ಸಂಘಟನೆ ಕೂಡ ನಮಗೆ ಬೆಂಬಲ ಸೂಚಿಸಿದ್ದಾರೆ. ಪ್ರತಿ ವರ್ಷನೂ ಮುಂದಿನ ಸಲನೂ ಪತ್ರಿಕಾ ಈ ಯಾವುದೇ ಕಾನ್ವೆಂಟ್ ಸ್ಕೂಲ್ಗಳು ರಜೆ ಘೋಷಣೆ ಆಗಲೇಬೇಕು ಕಡ್ಡಾಯವಾಗಿ. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ BO office, DDP office ಬೀಗ ಹಾಕಿ ಹೋರಾಟ ಮಾಡಬೇಕಾಗಿದ್ದಂತೆ ಪತ್ರಿಕಾ ಮುಖಾಂತರ ಎಚ್ಚರಿಕೆ ನೀಡ್ತಾ ಇದ್ದೇವೆ. ಕ್ರಿಶ್ಚಿಯನ್ ಶಾಲೆಗಳಲ್ಲಿ ಸರ್ಕಾರಿ ಆದೇಶನಿದೆ, ಬಸವೇಶ್ವರ, ಮಹಾತ್ಮ ಗಾಂಧಿ ಮತ್ತು ಅಂಬೇಡ್ಕರ್ ಫೋಟೋ, ಈ ಫೋಟೋಗಳನ್ನು ಯಾವ ಸ್ಕೂಲ್ಗಳಲ್ಲಿ ಇಲ್ಲ ಅವರಿಗೆ ಈ ಕೂಡಲೇ ನೋಟಿಸ್ ಜಾರಿ ಮಾಡ್ಬೇಕಂತೇಳಿ ಶಿಕ್ಷಣಾಧಿಕಾರಿ BO ಹೇಳಿದ್ದೇವೆ. ಈ ಮುಖಾಂತರ ನಾವು ಆಗಲೇ ಹೇಳಿದ್ದೇವೆ, ಲೈಲಾ ಶಾಲಾ ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ಫೋಟೋಗಳೆಲ್ಲ ಅವರಿಗೆ ನೋಟಿಸ್ ಜಾರಿ ಮಾಡ್ತೀವಿ ಅಂತಂದು ಹೇಳಿದ್ದಾರೆ. ಸೋಮವಾರ ಒಳಗಡೆಯಾಗಿ ಅವರಿಗೆ ನೋಟಿಸ್ ಜಾರಿ ಮಾಡದೇ ಇದ್ದಲ್ಲಿ ಸೋಮವಾರ ಮಂಗಳವಾರ ನಾವು BO ಆಫೀಸ್ಗೆ ಬೀಗ ಜಡಿದು ಹೋರಾಟ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ನೀಡ್ತಾ ಇದ್ದೇವೆ.
Rise of News, Gadag.